Hello guys, W P L two thousand twenty five R C B ತಂಡದಿಂದ ಹೊರಬಿದ್ದರು ಐವರು ಸ್ಟಾರ್ ಆಟಗಾರ್ತಿಯರು. ಅಂದರೆ ಆರ್ ಸಿ ಬಿ ತಂಡಕ್ಕೆ ಇದು ದೊಡ್ಡ ಆಘಾತನಂತಲೇ ಹೇಳ್ಬೋದು. ಬಟ್ ನಂಬರ್ ಒನ್ ಸ್ಟಾರ್ ಆಟಗಾರ್ತಿಯರು ಆರ್ ಸಿ ಬಿ ತಂಡದಿಂದ ಹೊರಗೆ ಹೋಗಿದ್ದಾರೆ. ಬಟ್ ಯಾರೆಲ್ಲ ಹೊರಗೆ ಹೋದರು, ಬಟ್ ಏಕೆ ಹೊರಗೆ ಹೋದ್ರು ಅಂತ ಈ ಒಂದು ವಿಡಿಯೋದಲ್ಲಿ ನಾನು ಪ್ರತಿಯೊಂದು ಇನ್ಫಾರ್ಮೇಷನ್ ತಿಳಿಸ್ಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ನೀವೇನಾದರೆ ಇನ್ನೂ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಆರ್ ಸಿ ಬಿ ತಂಡದಿಂದ ಹೊರಬಿದ್ದ ಮೊದಲನೇ ಆಟಗಾರ್ತಿ ಶ್ರೇಯಾಂಕ ಪಾಟೀಲ್. ಇನ್ನು ಕಳೆದ ಬಾರಿಯ ಪರ್ಪಲ್ ಕ್ಯಾಪ್ ಆಟಗಾರ್ತಿ ಈ ಒಂದು ಸೀಸನ್ನಿಂದ ಇಂಜುರಿ ಸಮಸ್ಯೆಯಾಗಿ ರೂಲ್ಡ್ ಔಟ್ ಆಗಿದ್ದಾರೆ. ಬಟ್ ಎರಡನೇದಾಗಿ Sofia moulinuex ಕೂಡ ಅದ್ಭುತ ಬಾಲಿಂಗ್ ಪರ್ಫಾರ್ಮೆನ್ಸನ್ನು ಕೊಟ್ಟಿದ್ದರು. ಅವರು ಕೂಡ ಇಂಜುರಿಯಿಂದ ಈ ಒಂದು ಸೀಸನ್ನಿಂದಲೇ ರೂಲ್ಡ್ ಔಟ್ ಆಗಿದ್ದಾರೆ. ಇನ್ನು ಮತ್ತೋರ್ವ ಸ್ಟಾರ್ ಆಟಗಾರ್ತಿ, ಅಂದರೆ ಆರ್ ಸಿ ಬಿಯ ಆರಂಭಿಕ ಆಟಗಾರ್ತಿ ಸೋಫಿಯಾ ಡಿವೈನ್ ಕೂಡ ಇಲ್ಲಿ ರೂಲ್ಡ್ ಔಟ್ ಆಗಿದ್ದಾರೆ. ಬಟ್ ಸೋಫಿಯಾ ಡಿವೈನ್ ಕ್ರಿಕೆಟ್ನಿಂದ ಇಲ್ಲಿ ಬ್ರೇಕ್ ತೆಗೆದುಕೊಂಡಿದ್ದಾರೆ ಅಂತ ಹೇಳ್ಬೋದು. ನಾಲ್ಕನೇ ಆಟಗಾರ್ತಿ kate cross, ಇವರು ಕೂಡ ಸ್ಟಾರ್ ಬೌಲರ್ ಅಂತಲೇ ಇಲ್ಲಿ ಹೇಳ್ಬೋದು. ಹೀಗಾಗಿ ಇವರು ಇಂಜುರಿಯಿಂದ ಕೂಡ ಇವರು ಈ ಬಾರಿ ಸೀಸನನ್ನು ಮಿಸ್ ಮಾಡ್ಕೊತಿದ್ದಾರೆ. ಇನ್ನು ಕೊನೆಯದಾಗಿ ಆಶಾ ಶೋಭನಾ ಬೆಂಕಿ ಬೌಲಿಂಗ್ ಪರ್ಫಾರ್ಮೆನ್ಸನ್ನು ಕಳೆದ ಬಾರಿ ಕೊಟ್ಟಿದ್ರು. ಅಂದರೆ ಅವರು ಆರ್ ಸಿ ಬಿಯ ಸ್ಪಿನ್ನರ್ ಅಂತಲೇ ಇಲ್ಲಿ ಹೇಳ್ಬೋದು. ಇವರು ಕೂಡ ಇಂಜುರಿಯಿಂದ ರೂಲ್ಡ್ ಔಟ್ ಆಗಿದ್ದಾರೆ. ಅಂದರೆ ಇಬ್ಬರು ಸ್ಪಿನ್ನರ್ ಆರ್ ಸಿ ಬಿ ತಂಡದ ಹೊರಗೆ ಹೋದರೆ, ಮೂವರು ಸ್ಟಾರ್ ಆಟಗಾರರು ಇದ್ದಕ್ಕಿದ್ದ ಸಡನ್ ಆಗಿ ಆರ್ ಸಿ ಬಿ ತಂಡಕ್ಕೆ ರೂಲ್ಡ್ ಔಟ್ ಆಗಿದ್ದು ನಮಗೂ ಇಲ್ಲಿ ಬೇಜಾರಾಯಿತು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹೇಗೆ ಅನಿಸ್ತಂತ ಕಮೆಂಟ್ ಬಾಕ್ಸಲ್ಲಿ ಕೂಡ ತಿಳಿಸಿ. Thank you.